ಒಂದೆರಡು ವಾರಗಳಿಂದ ನೀವು ನಿರಂತರವಾಗಿ ಸುದ್ದಿ ಮಾಧ್ಯಮಗಳನ್ನು ನೋಡಿದ್ರೆ ಅಥವಾ ಪೇಪರ್ ಅನ್ನು ಓದಿದ್ರೆ, ಎಲ್ಲಿ ನೋಡಿದ್ರಲ್ಲಿ eighty percent negativity. Specially last week ಕಲ್ಕತ್ತಾದಲ್ಲಿ ಏನಾದದ್ದು ನಿಮ್ಗೆ ಗೊತ್ತು. ಕಲ್ಕತ್ತಾದಲ್ಲಿ ಒಬ್ಬ ಯುವ ವೈದ್ಯ ಮಹಿಳೆಯ ಮೇಲೆ ಅಮಾನುಷವಾಗಿ ಹೇಗೆ ಒಬ್ಬ ಮನುಷ್ಯ ಮಾಡಬಾರದಂತ ಕೆಲಸವನ್ನು ಮಾಡಿ ಇಡೀ ದೇಶಕ್ಕಲ್ಲ, ಇಡೀ ವಿಶ್ವದಲ್ಲಿ ಇಡೀ ವಿಶ್ವದಲ್ಲಿ ಆ ಒಂದು ಸುದ್ದಿಯಾಗಿದೆ. ಅಲ್ಲಿ ಬಿಡಿ, ಇಲ್ಲಿ ನೋಡಿ, ನಿನ್ನೆ ಮೊನ್ನೆ ಕಾರ್ಕಳದಲ್ಲಿ ಏನಾಗಿದೆ, ಅಲ್ಲಿ ಕುಂದಾಪುರದ ಸಾಲಿಗ್ರಾಮದಲ್ಲಿ ಏನಾಗಿದೆ, ಏನಾಗ್ತಾ ಇದೆ, ಯಾಕೆ ಆಗ್ತಾ ಇದೆ? ನಾವು ಯಾವಾಗಲಾದ್ರೂ ಒಂದು ನಿಮಿಷ ಆದ್ರೂ ನಾವು ಅದರ ಬಗ್ಗೆ ಯೋಚನೆ ಮಾಡ್ತೇವೆ. ನಾವಂದ್ರೆ ನಾನು ಕೂಡ ಇದ್ದೇನೆ. ನಮಗೆ ಯೋಚನೆ ಮಾಡ್ಲಿಕ್ಕೆ ಟೈಮ್ ಇಲ್ಲ ಇಲ್ಲ. ಯಾಕೆಂದ್ರೆ ಇನ್ನೆರಡು ದಿನಗಳಲ್ಲಿ ಇನ್ನೊಂದು ನ್ಯೂಸ್ ಬರುವಾಗ ಈ ನ್ಯೂಸ್ ನಮ್ಮ ಮನಸ್ಸಿನಿಂದ ಮಾಯವಾಗಿ ಹೋಗಿಬಿಡ್ತದೆ. ನಮಗೆ ಯೋಚನೆ ಮಾಡಿಕೊಳ್ಳುವಂತಹ ಅವಕಾಶನೇ ಇಲ್ಲ. ಒಬ್ಬ ರೋಡಲ್ಲಿ ಕುಡಿದು ಬಿದ್ರೆ ನಾವೆಲ್ಲರೂ ಫಸ್ಟಿಗೆ ಹೋಗಿ ಅವನೊಂದೊಂದು ಫೋಟೋ ವಿಡಿಯೋ ತೆಗೆದು ರೀಲ್ ಅಲ್ಲಿ ಹಾಕ್ತೇವೆ. ಕುಡಿದು ಬಿದ್ರೆ ಫೋಟೋ ತೆಗಿತೇವೆ. ಯಾವತ್ತಾದ್ರೂ ಅವ ಯಾಕೆ ಕುಡಿತಾನೆ, ಯಾಕೆ ಕುಡಿದು ಬಿದ್ದಿದ್ದಾನೆ, ಎಷ್ಟು ಜನ ಇದರ ಬಗ್ಗೆ ಯೋಚನೆ ಮಾಡುವವರಿದ್ದಾರೆ. ಬಹುಶಃ ಅದೇ ಅಂತಹ ಒಂದು ಏನು ನಮ್ಮ ಆಲೋಚನೆಯಿಂದ ಇವತ್ತು ಏನಾಗಿದೆ ಅಂದ್ರೆ, ನಮ್ಗೆ ಗೊತ್ತು, ನಾನು ನನ್ನ ಬುದ್ಧಿ ಬರುವ ತನಕ ನನ್ನ ಮನಸ್ಸಿನಲ್ಲಿ ಒಂದು ಮಾತಿತ್ತು, ಏನೆಂದ್ರೆ ಈ ಲೋಕದಲ್ಲಿ ಎರಡೇ ವಿಧದ ಜನರಿದ್ದಾರೆ. ಒಬ್ಬರು ದೇವರನ್ನು ನಂಬುವವರು ಒಂದು ವರ್ಗ, ಇನ್ನೊಂದು ದೇವರನ್ನು ನಂಬದವರು, ಆಥಿಸ್ಟ್ ಅಂತ ಹೇಳ್ತೇವೆ ಅಥವಾ ಬಿಲೀವರ್ ಅಂತ ಹೇಳಿದ್ರೆ ನಾವು ದೇವರನ್ನು ನಾವೆಲ್ಲ ನಂಬುವವರು. ಇಬ್ಬರಿಗೂ ಸಂವಿಧಾನದಲ್ಲಿ ಹಕ್ಕು ಇದೆ. ಮೂರನೇ ವರ್ಗದವರು ಇದ್ದಾರೆ, ಅಥವಾ ದೇವರು ಇಲ್ಲ ಅಂತ ಇಲ್ಲ, ಇದ್ದಾರೆ ಅಂತ ಕೂಡ ಇಲ್ಲ, ಅಗ್ನೋಸ್ಟಿಕ್ ಅಂತ ಹೇಳ್ತೇವೆ. ಅದೇ ಏನು ಕನ್ನಡದಲ್ಲಿ ಅದಕ್ಕೆ ಸರಿಯಾದ ಶಬ್ದ ನನಗೆ ಬರ್ತಾ ಇಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಗಮನಿಸಿ, ನಾಲ್ಕನೇ ವರ್ಗದ ಜನರ ಒಂದು ಉದಯ ಆಗಿದೆ. ನಾಲ್ಕನೇ ವರ್ಗದ ಜನರ ಉದಯ ಉದಯ ಆಗಿದೆ. ಹೇಗೆಂದ್ರೆ ಅವರಿಗೆ ದೇವರು ಇದ್ದಾರಾ, ದೇವರನ್ನು ನಂಬ್ತಾರಾ ಇಲ್ವಾ ನನ್ಗೆ ಗೊತ್ತಿಲ್ಲ, ಆದ್ರೆ ಅವರಿಗೇನೆ ನಾನೇ ದೇವರು, I am the god ಅಂತ ಹೇಳುವಂತಹ ಜನರು ಬಂದಿದ್ದಾರೆ. ಇದು ಎಲ್ಲಾ ಕ್ಷೇತ್ರದಲ್ಲಿದ್ದಾರೆ. ರಾಜಕೀಯ ಕ್ಷೇತ್ರದಲ್ಲಿರಲಿ, ಸಾಮಾಜಿಕ ಇರಲಿ, ಸಾಂಸ್ಕೃತಿಕ ಇರಲಿ, ಧಾರ್ಮಿಕ ಇರಲಿ, ಯಾವುದೇ ಕ್ಷೇತ್ರದಲ್ಲಿ ನೋಡಿ, ನಮ್ಮ ದೈನಂದಿನ ಜೀವನದಲ್ಲಿ ಸರಿಯಾಗಿ ಒಂದು ನಿಮಿಷ ಕಣ್ಣು ಮುಚ್ಚಿ ನಾವು ಯೋಚನೆ ಮಾಡಿದ್ರೆ ಇಂಥ ಜನರ ಪರಿಚಯ ನಮಗೆ ಆಗುತ್ತೆ.
ನಾನೇ ಗಾಡ್, ನಾನೇ ದೇವರು. ಇದರಿಂದ ಏನಾಗ್ತದೆ ಅಂದ್ರೆ ಅವನ ಅಹಂಕಾರದ ಪರಮಾವಧಿ ಏನಿದೆ ಅದು ನಮಗೆ ಅರ್ಥ ಆಗ್ತದೆ. ಆ ಅಹಂಕಾರದ ಪರಮಾದ ಅವಧಿಯಿಂದ ಇವತ್ತು ಇಂಥ ಕೃತ್ಯಗಳು ನಡೀತವೆ, ಇಂಥ ಕೃತ್ಯಗಳು ನಡೀತವೆ. ಅಲ್ಲೊಂದು ಇಲ್ಲೊಂದು ಘಟನೆ ಆಗಿರಬಹುದು, ಆದ್ರೆ ಇವತ್ತು ಇಲ್ಲಿ ನಡೆದ್ರೆ ನಾಳೆ ಇನ್ನೊಂದು ಸ್ಥಳದಲ್ಲಿ ನಡೀತದೆ. ಏನು ಅಹಂಕಾರ, ತಾನೇ ದೇವರು ಎಂದ್ರೆ ಜಗತ್ತಿಗೆ ನನ್ನ ಅಗತ್ಯ ಇದೆ, ನನಗೆ ಯಾರ ಅಗತ್ಯವೂ ಇಲ್ಲ, ನಾನೇ ಹೇಳಿದ್ದು ಸರಿ, ನಾನೇ ಮಾಡಿದ್ದು ಸರಿ, ನೀನು ಮಾಡಿದ್ದು ತಪ್ಪು. ಹಿಂದಿಯಲ್ಲಿ ಒಂದು ಅದ್ಭುತವಾದ ಕವಿತೆ ಇದೆ. ನಿಮಗೆ ಹಿಂದಿ ಬರುವವರಿಗೆ ಅರ್ಥ ಆಗಬಹುದು, ಇಲ್ಲದಿದ್ರೆ ನಾನು ಕನ್ನಡದಲ್ಲಿ ಹೇಳ್ತೇನೆ. ಒಂದು ಸಣ್ಣ ಕವಿತೆ ಇದೆ, ನನ್ನನ್ನು ಇನ್ಸ್ಪೈರ್ ಮಾಡಿದಂತಹ ಒಂದು ಕವಿತೆ. ಕುಚ್ ರಹೆ ಗಯೆ ಕುಚ್ ಸಹೆ ಗಯೆ, ಕುಚ್ ರಹೆ ಗಯೆ ಕುಚ್ ಸಹೆ ಗಯೆ, ಕುಚ್ रहते रहते कहे गए, मैं सही और तुम गलत, मैं सही और तुम गलत का ये चक्कर में ना जाने कितने रिश्ते फंस गए. ಅಂದ್ರೆ ನಾನೇ ಸರಿ, ನನ್ನದೇ ಸರಿ, ನೀನು ತಪ್ಪು ಅಂತ ಈ ಒಂದು ದುರಹಂಕಾರದಿಂದ, ಈ ಒಂದು ಅಹಂಕಾರದ ಮಾತಿನಿಂದ ಇವತ್ತು ಎಷ್ಟೋ ಸಂಬಂಧಗಳು ಕಡಿದು ಹೋಗಿವೆ. ನಮಗೆ ಅಂದ್ರೆ ಯಾರು ನಮ್ಮ ಹತ್ರ ಮಾತಾಡದಿದ್ರೆ ಅವನು ಮೊದಲು ಮಾತಾಡ್ಲಿ ಅಂತ, ಅವನು ನಮ್ಮ ಮನೆಗೆ ಮೊದಲು ಬರಲಿ, ಅವನು ನನಗೆ ಮೊದಲು ಕರೆಯಲಿ. ಯಾಕೆ ನಮ್ಮಿಂದ ಮಾಡ್ಲಿಕ್ಕೆ ಆಗುದಿಲ್ವಾ? ಫೋನ್ ಕೊಟ್ಟಿದ್ದಾರೆ, ಒಂದು ಫೋನು ಕರೆ ಮಾಡಿ, ಹಲೋ ಹೇಗಿದ್ದೀಯಾ, ಹೀಗೆ ಆಯ್ತು, ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು, ಸ್ವಲ್ಪ ತಪ್ಪಾಯ್ತು ಅಂದ್ರೆ ಅವ ಕೂಡ ಕರಗಿ ಹೋಗ್ತಾನೆ. ಆದ್ರೆ ನಮಗೆ ಅದು ಈಗೋ ಬಿಡುದಿಲ್ಲ. ಮೂರು ಅಕ್ಷರದ ಇ ಜಿ ಓ ಉಂಟಲ್ಲ, ಅದು ನಮಗೆ ಬಿಡುದಿಲ್ಲ. ಅದರಲ್ಲಿ ನಾವು ಕಾಂಪ್ರಮೈಸ್ ಮಾಡಿದ್ರೆ ಇವತ್ತು ಇಷ್ಟೆಲ್ಲ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಈ ಮಾತನ್ನು ನಾನು ಯಾಕೆ ಹೇಳ್ತೇನೆ, ನಾನು ಪುನಃ ಪುನಃ ಯಾಕೆ ಹೇಳ್ತೇನೆ ಅಂದ್ರೆ, ಆ ಹೇಗೆ ಇದರಿಂದ ನಾವು ಹೊರಗೆ ಬರಬಹುದು ಎಂಬ ಯೋಚನೆ ನನ್ನ ಮನಸ್ಸಿಗೆ ಬಂದಾಗ ನಾನು ಕೆಲವು ಪುಸ್ತಕಗಳನ್ನು ನೋಡಿದೆ, ವಿಡಿಯೋಗಳನ್ನು ನೋಡಿದೆ, ಕೆಲವು ಭಾಷಣಗಳನ್ನು ಕೇಳಿದೆ.
ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಚಂದ್ರ ಕುತ್ಪಾಡಿ ಅವರು ಅವರ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ, ಇವತ್ತೇನೋ ಕಾರ್ಯಕ್ರಮ ಇತ್ತು.
ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಈಗ ಈ ಸಂಸ್ಥೆಯ ದಾನಿಗಳು ಆಗಿದ್ದಾರೆ. ಇಂದು ಸೇವಾ ಚೈತನ್ಯ ಚಪ್ಪಾಳೆ ಮುಖಾಂತರ ಇವರನ್ನು ಈ ಒಂದು ಡಾಕ್ಟರ್ ಕೆ ಅಬ್ದುಲ್ ವಾಹಿದ್ ಇವರನ್ನು ಗೌರವಿಸಿಕೊಂಡು ಅನಿವಾಸಿ ಭಾರತೀಯನಾಗಿ ಬಹಳಷ್ಟು ಸೇವೆಯನ್ನು ಸಲ್ಲಿಸಿದಂತಹ, ಪ್ರಸ್ತುತ ಉದ್ಯಾವರದಲ್ಲಿ ವಾಸವಾಗಿರುವಂತಹ ಹಾಗಾಗಿ ಆಗಮಿಸಿದಂತಹ ಅತಿಥಿಗಳಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಸದಾ ಜನರ ಕಷ್ಟಗಳಿಗೆ ಸ್ಪಂದಿಸುತ್ತಿರುವ ನಗುಮುಖದ ಶ್ರೀ ತಾರನಾಥ್ ಸುವರ್ಣ ಇವರಿಗೆ ಸೇವಾ ಚೈತನ್ಯ ಪ್ರಾರಂಭವಾಗಲಿ. ಈ ಒಂದು ಪರಿಸರದ ಎಲ್ಲ ಸದಾ ಸಾಮಾಜಿಕ ವಿಚಾರಗಳ ಬಗ್ಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಅದೇ ರೀತಿ ಸಜ್ಜನ್ ಸಾಲಿಯಾನ್ ಇವರು ಈ ಒಂದು ಪ್ರಶಸ್ತಿಯನ್ನು ಪಡೆದುಕೊಳ್ತಾ ಇದ್ದಾರೆ. ಸೇವಾ ಚೈತನ್ಯ ಎರಡ್ ಸಾವಿರದ ಇಪ್ಪತ್ನಾಲ್ಕು. ನಿಮ್ಮ ಸಾಮಾಜಿಕ ಕಾರ್ಯಕ್ರಮ ಇನ್ನಷ್ಟು ವಿಸ್ತಾರವಾಗಲಿ. ನೀವು ಮಾಡುವಂಥ ರಿಜಿಸ್ಟರ್ಡ್ ಶ್ರೀ ತಾರನಾಥ್ ಸುವರ್ಣ, ದಯವಿಟ್ಟು ತಾವು ವೇದಿಕೆಗೆ ಆಗಮಿಸಿ ಸನ್ಮಾನ.
ಸನ್ಮಾನ ಪತ್ರ, ಸೇವಾ ಚೈತನ್ಯ ಎರಡ್ ಸಾವಿರದ ಇಪ್ಪತ್ತರ. ಶ್ರೀ ತಾರನಾಥ ಸುವರ್ಣ, ಶ್ರೀ ರಾಮನವಮಿ ಮತ್ತು ತಾವು.